ಇಷ್ಟೊತ್ತು ಚೆನ್ನಾಗೇ ಊಟಕ್ಕೆ ಹೋಗ್ಬೇಕು ನೀವು ಬೇರೆ ಮೈಕ್ ತಗೊಂಡ್ರ ಅಂತ ಹೇಳ್ತಾ ಇದ್ದೀರಾ ಇಲ್ಲವಾ ತಗೊಂಡಿ ಖುಷಿನೇನಾ ನಾನೆ ಒಂದ್ ಸ್ವಲ್ಪ ನಾವು ಏನಾದ್ರೂ ನಗ್ಸೋ ಪ್ರಯತ್ನ ಮಾಡ್ಬೋದಾ ಇರಪ್ಪ ನಮ್ಮ ಹೆಣ್ಮಕ್ಳೆಲ್ಲವಾ ಎಲ್ಲಿ ಯಾರು ಹೆಣ್ಮಕ್ಳು ಕಾಣಿಸ್ತಾ ಇಲ್ಲ ನೋಡಮ್ಮ ಅಲ್ಲೇ ಆಡ್ತೇ ನಮ್ಮ ಹೆಣ್ಮಕ್ಳು ನೋಡು ಕಾರ್ಯಕ್ರಮ ಮುಗಿದ್ರು ಪರಮ ಪೂಜ್ಯರು ಹೋದ್ರು ಗಣ್ಯಾದಿ ಗಣ್ಯರು ಹೋದ್ರು ಆದ್ರೂ ಕೂಡ ನಾವಿದೀವಿ ಕಾರ್ಯಕ್ರಮ ನೋಡ್ಬೇಕು ಅಂತ ಊಟನೂ ಬಿಟ್ಟು ಕೂತಿದ್ದಾರೆ ಊಟ ಊಟಕ್ಕೆ ಬಂತ ಜಗಳಾಡ್ತಾವ್ರ ಊಟ ಮಾಡಿ ಬಂದು ಅಣ್ಣ ಎಲ್ಲಿ ಇದೀರ ಇಲ್ವ ನೀವು ಸೌಂಡ್ ನೋಡ್ರಿ ಇಲ್ಲ ಇಲ್ಲ ಇವತ್ತು ನಡೀತಾ ಇರೋದು ಅರ್ತಮ್ಮ ದೇವಿ ಪೂಜೆ ಹಾಗಾಗಿ ಹೆಣ್ಮಕ್ಳಿದ್ವಾ ದೇವಿ ಅಲ್ವಾ ಇವತ್ತು ಎಲ್ಲ ಹೆಣ್ಮಕ್ಳು ಅಂದ್ರೆ ಅಷ್ಟೇ ಮನೆಯ ಗಂಡು ಮಕ್ಳಿದಿರೋ ಅಲ್ವಾ ಯಾವಲ್ಲ ಗಂಡು ಮಕ್ಳು ಅಂದ್ರೂ ಓದಿ ಹೆಣ್ಮಕ್ಳು ಅಂದ್ರೂ ಇವತ್ತು ನಮ್ಮ ಜವರನಹಳ್ಳಿಗೆ ಮೊದಲನೇ ಬಾರಿಗೆ ನಾವೆಲ್ರು ಬಂದ್ವಿ ಅರಸಮ್ಮ ದೇವಿಯ ಒಂದು ದೇವಸ್ಥಾನದ ಉದ್ಘಾಟನೆ ಆಗಿದೆ ಆ ದೇವಿಯ ಕೃಪೆ ನಮ್ಮ ಎಲ್ಲ ಗ್ರಾಮಸ್ಥರ ಮೇಲೆ ಹಾಗೂ ನಮ್ಮ ಮೇಲೂ ಕೂಡ ಇರ್ಲಿ ಅಂತ ಬೇಡ್ಕೊಂತ ಯಾವುದೇ ವೇದಿಕೆಗೆ ಹೋದ್ರೂ ಒಂದ್ ಮಾತನ್ನ ಹೇಳ್ತೀನಿ ಯಾವಾಗ್ಲೂ ನಾವು ಸಣ್ಣ ಓಡಿದಾಗ ಚಿನ್ನದ್ದೇ ಹಣ್ ಕೊಡ್ತಾರೆ ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಆಗಕ್ಕೆ ಹೆಣ್ ಕೊಡ್ತಾರೆ ಅಲ್ಲ ಇಂತ ಯಾರೋ ಹೆಂಗ್ ಕೊಡಲ್ಲ ಅದು ನೀವು ಮಾತ್ರ ಮದುವೆಯಾಗಿ ನಾಲ್ಕ್ ಮಕ್ಳವೇ ವರ್ಷ ಆಯ್ತು ಅಲ್ಲಿ ತಾತ ಹೇಳ್ತು ಅಲ್ಲ ಕ್ಲಾಸ್ಮೆಂಟ್ ಅಂತ ಅವ್ರು ಕ್ಲಾಸ್ಮೆಂಟ್ ಹೊತ್ತು ಸಂಗ್ರ ಹ್ ಕೊಡ್ತಾರೆ ವಯಸ್ಸಿಗೆ ಬಂದ ಮೇಲೆ ಹೆಣ್ ಕೊಡ್ತಾರೆ ತತ್ತ ಮೇಲೆ ಕೊಟ್ಟಿದ್ದೀರಾ ಅನ್ನ ಸಣ್ಣವರಿದ್ದಾಗ ಅಣ್ಕೊಡ್ತಾರೆ ವಯಸ್ಸಿಗೆ ಬಂದ ಮೇಲೆ ಎಣ್ ಕೊಡ್ತಾರೆ ಕತ್ ಮೇಲೆ ಮಣ್ ಕೊಡ್ತಾರೆ ಆದ್ರೆ ಕಲಾವಿದನ ದಿನ ವಿಷಯದ ಬದುಕಿಗೆ ಬಣ್ಣ ಯಾರಾದ್ರೂ ತುಂಬ್ತಾರೆ ಅಂದ್ರೆ ನಿಮ್ಮಂತಹ ಪ್ರೋತ್ಸಾಹಕರು ನಿಮ್ಮಂತಹ ಪ್ರೇಕ್ಷಕರು ನೀವು ಚಪಾಳೆ ನೀವು ಕೊಡುವಂತ ಅಭಿಮಾನ ಸೊ ಹಾಗಾಗಿ ಈ ಕಾರ್ಯಕ್ರಮದ ಕೊನೆವರೆಗೂ ತಮ್ಮ ಚಪಾಳೆ ಈ ಅಭಿಮಾನ ಈ ಪ್ರೋತ್ಸಾಹ ಯಾವಾಗ್ಲೂ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ ಏನಪ್ಪ ಒಬ್ಬರು ನೀವು ಗಂಡಮಕ್ಳಿಗೆ ಗಂಡಮಕ್ಳನ್ನು ಕರೆದ್ರೆ ಯಾರು ವಿಶಾಲ ಹೃದಯ ಒಬ್ರು ಒಬ್ಬರು ಕರೆದು ಬರ್ತೀವಿ ನೀವಂತ ಈ ನಾ ಕೈಕ್ಲಿ ಕೂತ್ಬ ಇಲ್ಲಿ ಮುಂದಿಸಿ ಊಟ ಬಂದೇ ಬಂದಿಲ್ಲ ನಿನಗೆ ನಾವು ಕುಡಿದಿರೋದು ಆರಿಲ್ಲ ಇಲ್ಲಿ ನೋಡು ಟ್ಯಾಲೆಂಟೆಡ್ ನಾನ್ ಕರೆದ್ ಇವನ್ನ ನೀನ್ ಯಾಕೆ ಬಂದ್ ಕರೆದ್ ಅವನ್ನ ಇವನ್ ಬನ್ನ ಹೆಸರೇನು ಯಾಕೆ ನಿನ್ ಹೆಸರೇನು ಅಂದ್ರೆ ಅವನಿಗೆ ಯಾರು ಪ್ರೀತಿ ಕೊಡಲ್ಲ ಮುಂದೆ ಹುಡುಗಿರು ಅಂತ ಗೊತ್ತಾಗ್ಲಿ ಅವನ ಹೆಸರೇನು ಅವನೇ ಪ್ರೀತು ಅಂತ ಇಟ್ಕೊಂಡ್ಬಿಟ್ಟಿದ್ವಿ ಜಿಪ್ ಆಯ್ತು ಅಲ್ಲಿ ಜಿಪ್ ಆಯ್ತು ಎಷ್ಟು <laughs> ವರ್ಷದಿಂದ <laughs> <Hey, laughs> <coughs> <coughs> <deste orustinda>? <coughs>

ಅಲ್ಲ ಕಣ ನೀನು ದೊಡ್ಡವನಾಗಿ ಮದುವೆ ಆಗಿ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಏನ್ ಸೊಸೆ ಕೊಡ್ತೀಯ ಅಪ್ಪ ನಿನ್ ಮಗ ಇಲ್ಲಕ್ಕಲ್ಲ ಕಳ್ನ ಮಗನ ಇದಲ್ಸಕ್ಕೆ ಏನು ಹೋಗ್ಬೇಕು ಆ ಪ್ಲಾನ್ ಏನ್ ಇಲ್ವಾ ಇಲ್ಲ ಇನ್ನೇನ್ ಪ್ಲಾನ್ ಐತೆ ಅವಳು ಏನ್ ಹೇಳ್ಕೊಟ್ರು ಹಂಗೆ ಹೇಳು ಹಾ ನೀವು ಹುಡುಗರು ಮಾಡೋದಲ್ಲ ನಾವು ಏನು ಹೇಳ್ತಿವಾ ಅಂತೆ ಮಾಡ್ತಿರೋ ಕೋನಿಗೆ ಅದು ಬಿಡ್ಬಿಡಾ ಆದ್ರೂ ನಮ್ಮ ಹುಡುಗರು ಒಬ್ಬರ ಕರೆದು ಇಬ್ಬರು ಬಂದವರ ನಿಮ್ಮ ಹುಡುಗರು ಒಬ್ಬರ ಕರೆಸು ನೋಡುವ ಸ್ಟೇಜ್ ಅಂತಾ ನಾ ಹುಡುಗಿರನ್ನ ಕರೆದ್ರು ಇಡಿ ಸ್ಟೇಜ್ ದೊಮ್ಸாகுತ್ತೆ ಅದಕ್ಕೆ ಕರೆದಿಲ್ಲ ನಾನು ಹೌದು ಹೌದು ಬಂಗಾರ ಇರ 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 ಏ ಸ್ಟೇಜ್ ಲೈ ಔರ್ ಹೇಳಿದ ಇಡಿ ಸ್ಟೇಜ್ ದೊಮ್ಸಾಯಿತೆ ಅಂತ ಬಂದು ಕಸನೆಲ್ಲ ಗುರ್ಸಿ ಕ್ಲೀನ್ ಮಾಡ್ಬಿಟ್ಟು ಹೋಯ್ತಾರೆ ಅಂತ ಏ ಕಸ ನಮ್ಮ ಹುಡ್ಗಿರ್ನ ಕರೆಸ್ತೀನಿ ನೀವ್ ಹುಡುಗರು ಬುದ್ಧಿವಂತರು ಅಂತ ಫಸ್ಟ್ ಚೆಕ್ ಮಾಡ್ಬಿಟ್ಟು ಆಮೇಲೆ ಇಲ್ಲ ಅವನ್ ಕೇಳ್ತೀನಿ ನಾನು ಅಲ್ಲ ಪೊಲೀಸ್ ಅಂದಲ್ಲ ನೀನ್ ಎಷ್ಟು ಬುದ್ಧಿವಂತ ಅಂತ ಚೆಕ್ ಮಾಡ್ಲಾ ನಿಮ್ಗ್ರಿ ಮಾಡಕ್ ಬರುತ್ತ ನಿಂಗೆ ಏ ಮಾಡ ಏ ಅವು ಮನಾಗೋಯ್ತದೆ ಕರ್ಸು ಕರ್ಸು ಅಂತ ಮುದವಿ ತಂದು ವಿಮಿಕ್ರಿ ಮಾಡು ಮಾಡ್ಲಾ ಮಾಡ್ಲಾ ಚೆನ್ನಾಗ್ ಮಾಡ್ತೆ ಮಾಡ್ಲಾಕ್ರಿ ಮಾಡ್ತೇನೆ ನಾಯಿ ಹೆಂಗ್ ಹೆಂಗಳುತ್ತೆ ಗಂಡಯೇ ಎಣ್ಣಯ್ಯ ಅದೇ ನೀನ್ ಬಗ್ಳುತ್ತೆ ಯಾವ ಮಿಮಿಕ್ರಿ ಗಂಡ ಎಣ್ಣ ಗಂಡ ಸರಿ ಆಯ್ತು ಈಗ ಎಣ್ಣೆ ಕೂತ್ಕರಿ ಈಗ ಎಣ್ಣೆ ಸರಿ ಆಯ್ತು ಕೋಳಿ ಗಂಡ ಎಣ್ಣ ನೀನ್ ಎರಡು ಮನೆ ಅಂತ ಗೊತ್ತು ಲಾಸ್ಟ್ ಕೋಳಿ ಹೆಂಗ್ ಮಟ್ಟ ತೋರಿಸ್ಬಿಟ್ಟಾಗ್ತಾಯ್ತು

ಪ್ರೀತು ಇನ್ನೊಂದ್ ಎರಡು ಕ್ವಶನ್ಗೆಲ್ಲ ಈಗ ಒಂದ್ ಆನೆ ನೀನ್ ಮೈಕ್ ಮೈಕಿಡ್ಕೊಂಡು ಒಂದ್ ಆನೆಗೆ ಎಷ್ಟೆಲ್ಲ ಇರುತ್ತೆ ನನ್ನೇ ನೋಡ್ಕೊಂಡು ಮಾತಾಡೋ ಒಂದ್ ಆನೆಗೆ ಎಷ್ಟಲ್ಲೇ ಇರುತ್ತೆ ಒಂದ್ ಆನೆಗೆ ಎಷ್ಟು ತಲೆ ಇರುತ್ತದೆ ಒಂದು ಎರಡು ಆನೆಗೆ ಎಷ್ಟಲ್ಲೇ ಇರುತ್ತೆ ಎರಡು ಮೂರು ను నిన్ బాడ్ బడ నిన్ పోలీస్ ఐతియని నో పోలీసా

ಒಂದು ಧೈರ್ಯ ಬೇಕು ಕರೆದ ತಕ್ಷಣ ಇಷ್ಟು ಜನರ ಮುಂದೆ ನಮ್ಮ ಹುಡುಗಿ ಬಂದಿದಾಳೆ ಏನ್ ಹೆಸರು ರಮ್ಯಾ ಏನ್ ಬರಲ್ಲ ಚಪ್ಪಳೆ ಬರಲ್ವಾ ಇಡೀ ಕರ್ನಾಟಕದಲ್ಲೇ ಬರ್ತದೆ ಐ ಆಮ್ ಆಂಕರಿಂಗ್ ಆಂಕರ್ ಅಕ್ಕೆ ಎ ್ರಾಮಿಂಗ್ ಗೆ ಪ್ರಶ್ನೆ ಕೇಳೋ ಇಲ್ಲ ಕೇಳಲ್ಲ ಅವರಪ್ಪ యాంకర్ ଆಮల్ని ನಮಗೆ क्वेश्चन ತಿರುಗಿಸಿ ಕೇಳಿಬಿಟ್ರು ಏನು ನಮಸ್ತಿ ಅಂತ ಹೇಳಿ ಗುಡಸಿ ಕ್ಯಾಸ ಹಾಲೋ ಅಣ್ಣ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಏಳು ಅಲ್ಲಿಂದ ಮನೆಯಿಂದ ಬಂದಿದಾ ಹೌದಾ ಬಚ್ಚಾ ಓಕೆ

ಡಿಕ್ಲೇರ್ ನೀವ್ ಹೆಣ್ಮಕ್ಳು ನೀವ್ ಗಂಡು ಮಕ್ಳು ಬರೀ ನೈಂಟಿ ಇಂಟಿ ಒನ್ ಏಟಿ ಒಡ್ಕೊಂಡು ಟೂರ್ ಆಡ್ಕೊಂಡು ಕುಡುಕ್ ಆಗಕ್ಕೆ ಲಾಯಕ್ಕು ಏನಿದ್ರು ವಿದ್ಯೆ ಅನ್ನೋದು ನಮ್ಮ ಹೆಣ್ಮಕ್ಳು ಸ್ವಂತ ಹಕ್ಕು ಅಷ್ಟೇ ಅಲ್ವಾ ಒಂದ್ ಜೋರ ಹೆಣ್ಮಕ್ಳಿಗೆ ಕುಡುಕ್ರು ಅಂತ ಆಯ್ತು ಅಂದ್ರೆ ಅಲ್ಲಿ ಬಾರ ಕ್ಯೂ ಅದು ನೈಟ್ ವಿತೌಟ್ ಮೇಕಪ್ ಅಲ್ಲಿ ಎಂಟಿರ್ ಮಗ ನೋಡಕ್ ಆಗಲ್ಲ ನಮ್ ಕೈಲಿ ಅದಕ್ಕೆ ಹೋಗೋ ನೈಟ್ ಕುಡ್ಕಂಬಂದ್ ಮಲಿಕತಿ ಭಯ ನನ್ಗೆ ಅಲ್ವಣ ಏನ್ ನಮ್ ಬಗ್ಗೆ ಹಿಂಗ್ ಮಾತಾಡ್ತಾರಲ್ಲ ನೋಡು ಇವತ್ತು ಬಾರು ಬಿಜಿಯಾಗಿದ್ರೆ ಸರ್ಕಾರ ಬಿಗಿಯಾಗಿರುದು ಹೌದಲ್ಲ ಏನ್ ಈ ನನ್ ಮಕ್ಳು ಬಾರಿ ಗೊತ್ತಿದ್ ಊರಿಗೆ ಓ ಅಂತ ಹೇಳಮ್ಮ ಕುಡುಕ್ರೆ ಕುಡುಕ್ ನನ್ ಮಕ್ಳೇ ನೀವು ಕುಡುಕ್ರು ಅಂತ ಅವಮಾನ ಮಾಡ್ಬಿಡ ಎ ಸಿ ಪಿ ಅಂತ ಕರಿಪಿ ಇಷ್ಟೊತ್ತು ಅಲ್ಲಿ ನಮ್ಮ ಅಣ್ಣಂದ್ರ ಎಲ್ಲಾರು ಆರಕ್ಷಕರೆಲ್ಲ ಅಲ್ಲಿ ಹೋಗಿದ್ದಾರೆ ಬಿಟ್ ಕಿರಿಯರ್ನ ಅಷ್ಟು ಡಿಗ್ರಿ ಡಿಗ್ರಿ ಮಾಡಿರೋರು ಅವರೇ ಎ ಸಿ ಪಿ ಆಗಕ್ ಹೆಂಗಣ್ಣ ಒಂದ್ ಪೆಂಗೋಡಿಯವ್ರ ಇವ್ರಿ ಅಂತ ಅಂದ್ರ ಅಂದ್ರೆ ಅದಲ್ಲ ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ಎಷ್ಟೋ ಕುಡುಕ್ರೆ ಕುಡುಕ್ರೆ ಅಂತ ಬೈತೀರ ಯಾಕೆ ಕುಡಿಬಾರ್ದು ಅಂತ ಅಲ್ಲ ನಾವು ಎಣ್ಣೆ ಹೊಡೆದ್ಬಿಟ್ಟು ರೋಡಲ್ಲಿ ನಡ್ಕೋತದ ಯಾವ ಸಿ ಎಂ ಪಿ ಎಮ್ ಇವ್ ಮುಂದೆ ನಿಂತ ಮಾತಾಡಲ್ಲ ಯಾಕೆ ವಾಸ್ತವ ಬರ್ತದಲ್ಲ ಯಾವ್ದ ಮಾತಾಡ್ತಾನೆ ಅವನ್ ಅವನ್ ನಮ್ ಪಡಗ ನಾವ್ ಐತಿವಿ ಗಂಡು ಮಕ್ಕಳು ಮಾಡ್ತಾ ನಂದಿ ವದ್ದಾಡ್ದಂಗ ಬಿದ್ದು ಒದ್ದಾಡ್ತಾ ಕೂತದ ಇಲ್ಲೆಲ್ಲಿ ಪೇರೆಂಟ್ಸ್ ಈ ಮಕ್ಕಳ ಬಂದು ಕರ್ಕವಾಗಿ ಮಕ್ಕಳು ತೀರ್ಸು ನಾಲ್ಕು ಬೇರೆ ಹೇಳಿ ಹೇಳಿ ಅಲ್ಲ ನೀವು ಎಣ್ಣೆ ಯಾಕೆ ಕುಡಿತೀರಾ ಅಂತೀನಿ ನಿಮ್ಗೆ ಟೆನ್ಷನ್ ಆದ್ರೆ ಬೇರೆ ಏನಾದ್ರೂ ಕುಡಿಬೋದಪ್ಪ ಆಯ್ತು ಎಣ್ಣೆ ಕುಡಿಯೋದ್ರ ಬದಲು ಒಂಚೂರು ಹಾಲು ಆರ್ಲಿಕ್ಸ್ ಕುಡಿದ್ರೆ ಶಕ್ತಿನಾದ್ರೂ ಬರುತ್ತಪ್ಪ ಎಣ್ಣೆ ಕುಡಿದು ಯಾಕೆ ಬೇಗ ಬೇಗ ಅಂದ್ರೆ ಈಗ ನಿಮ್ಗೆ ಹಾರ್ಲಿಕ್ಸ್ ಎಲ್ಲ ಶಕ್ತಿ ಐತೆ ನಮ್ ಎಲ್ಲ ಹೆಣ್ಮಕ್ಳು ನೋಡಿ ಊಟ ಆದ್ಮೇಲೆ ತಟ್ಟೆ ಒಳಗೆ ಹಂಗೆ ಒಂದ್ಚೂರು ಬಿಸಿ ಬಿಸಿ ಹಾಲು ಬಿಟ್ಕೊಂಡ್ ಮೇಲೆ ಒಂಚೂರು ತುಪ್ಪ ಹಾಕೊಂಡ್ ಕುಡಿತೀವಿ ಅದಕ್ಕೆ ಗಟ್ಟಿ ಆಗಿದೀವಿ ಅದಕ್ ಉದಾಹರಣೆ ಏನ್ ಕೊಡ್ಬೇಕು ಅಂದ್ರೆ ಯಾವ ಮನೆಗಾದ್ರೂ ಹೋಗು ಅಲ್ಲಿ ಫಸ್ಟ್ ಫಸ್ಟ್ ನೇತಾಡ್ತಾ ಇರೋದೇ ಗಂಡಸ್ರು ಫೋಟೋ ಆಮೇಲೆ ಹೆಂಗಸ್ರು ಫೋಟೋ ನೇತಾಡೋದು ಎಲ್ಲ ಹೆಂಗಸ್ರು ಬೇಗ ಸತ್ತಿಲ್ಲ ಗಂಡಸ್ರು ಬೇಗ ಸತ್ತಿರೋದು ಕುಡಿದು ಕುಡಿದು ನಿಮ್ ಕಾಟ ತಡಿನಾರ್ದನ ಅವರು ಬೇಗ ಸತ್ತೋಗ್ಬಿಟ್ಟಿರ್ತಾರೆ ಅಷ್ಟೇ ಗಂಡಸ್ ಹಂಗೆಲ್ಲ ಏನಿಲ್ಲಮ್ಮ ನಾವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀವಿ ಹೆಲ್ದಿಯಾಗಿರೋದ್ ತಿಂತೀವಿ ಫಿಟ್ ಆಗಿರ್ತೀವಿ ಬದುಕ್ತೀವಿ ನೀವು ಗಂಡ್ ಮಕ್ಳು ಕುಡಿದು ಕುಡಿದು ಅಂದ್ರೆ ಈಗ ನೀನು ಆಲೂ ತುಪ್ಪ ಬೆಣ್ಣೆ ಎಲ್ಲ ತಿಂದು ಸಕ್ತಿ ಆಗೈತೆ ಹೆಣ್ಮಕ್ಳಿಗೆಲ್ಲ ಸಕ್ತಿ ಆಯ್ತಲ್ಲ హోగా లైట్ కమ్మల్ ఆడబుట అదే నా నైంటి ఎన్నే కుబుట్ రోడల్ నింక రోడే అళ్ళత ಆ ತರ ಅಲ್ಲ ಕಣ ಒಂದ್ ಮನೆಯಲ್ಲಿ ಹೆಣ್ಮಕ್ಳಿದ್ರೇನೆ ಆ ಮನೆಗೂ ಒಂದ್ ಕಳೆ ಆ ಮನೆ ಒಂದು ಶಕ್ತಿಯುತಿಯಾಗಿರೋದು ಹೆಂಗೆ ಅಂದ್ರೆ ಈ ಎಣ್ಣೆ ಒಂದು ಗ್ರೇಟ್ ಕಣೋ ಇವಾಗ ಮೊನ್ನೆ ತಾನೆ ಗಣೇಶ ಹಬ್ಬ ಆಯ್ತು ಹೌದು ಗಣೇಶನ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಾರ್ಗಮ್ಮ ಪೂಜೆ ಮಾಡೋದು ಗೌರಿ ತಾನೆ ಅಲ್ಲೇ ಗೊತ್ತಾಗಲ್ವಾ ನಾವ್ ಹೆಣ್ಮಕ್ಳೇ ಮೇಲೂ ಎಲ್ಲದ್ರಲ್ಲೂ ದೇವಾನು ದೇವತೆಗಳಲ್ಲಿ ಹೆಣ್ಮಕ್ಳಿಗೆ ಮೊದಲನೇ ಆದ್ಯತೆ ಇಲ್ವಾ ಗೌರಿನ ತಂದಿಟ್ಬಿಟ್ಟು ಗೌರಿ ಗಣೇಶನ ಕೂರಿಸಿ ಪೂಜೆ ಮಾಡೋನೇ ಒಬ್ಬ ಗಂಡಲ್ವಾ ಪೂಜೆ ಮಾಡ್ಬಿಟ್ಟು ಮಂಗಳಾರತಿ ಮಾಡ್ಬಿಟ್ಟು ಬಿಳಪ್ ತಗತ ಇದ ಗಣೇಶನ ತಗೋ ಬಂದ್ ಕೂರಿಸ್ತಾರೆ ಅಕ್ಕ ಗಣೇಶಿಂಗ್ ಇಷ್ಟವಾದ ಕಡಬು ಮಾಡ್ ಹಾಕೊಳ್ಳಿ ಯಾರು ಹೆಣ್ತಾನೆ ನಾವ್ ಮನೆಯಲ್ಲಿ ಎಲ್ಲ ಪ್ರಸಾದ ಮಾಡ್ಕೊಟ್ಟಿರ್ಲ ಅಂದ್ರೆ ನೀವೇನ್ ನೈವೇದ್ಯ ಮಾಡ್ತೀರಾ ಕಡುಬು ಮಾಡೋಕೆ ಹಣ್ಣು ಆಮೇಲೆ ಏನು ತರಕಾರಿ ದಿನಸಿ ಸಾಮನ್ ತಂದ್ಕೊಡೋ ಒಬ್ಬ ಗಂಡಲ್ವಾ ತಂದ್ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಮಾಡ್ತಿದ್ರಿ ನೀವು ಅದೇನೋ ತಂದ್ಕೊಡೋದಕ್ಕೆ ದುಡ್ಡು ಬೇಕಲ್ವಾ ದುಡ್ಡು ಅಂದ್ರೆ ಏನು ಲಕ್ಷ್ಮಿ ಲಕ್ಷ್ಮಿ ಅಂದ್ರೆ ಹೌದು ದುಡ್ಡು ಅಂದ್ರೆ ಲಕ್ಷ್ಮಿ ಲಕ್ಷ್ಮಿ ಅಂದ್ರೆ ಹೆಣ್ಣು ಅಲ್ವಾ ದುಡ್ಡು ಅಂದ್ರೆ ಏನು ನೋಟು ನೋಟಲ್ಲಿ ಇರು ಗಾಂಧಿ ತಾತನೇ ಕಂಡಲ್ವಾ ಅದನ್ನೇ ತಾನೇ ಯೂಸ್ ಮಾಡಿದ್ರು ಗಾಂಧಿ ತಾತ ಮದುವೆ ಆಗಿದ್ದು ಹೆಣ್ಣನ ಅವ್ರ ಅಪ್ಪ ಗಂಡು ನಿಂತ್ಕೊಂಡು ನಮಿಕೊಂಡು ನಿನ್ನನ್ನ ಎತ್ತೋಳು ಒಬ್ಳು ಹೆಣ್ಣು ಕಾಣ ಏನು ನಿನ್ನನ್ನ ಎತ್ತೋಳು ಒಬ್ಳು ಹೆಣ್ಣು ಹುಟ್ಟಿಸ್ತೋನೆ ಒಬ್ಬ ಗಂಡ ಗಂಡಲ್ವಾ ಹುಟ್ಟಿಸ್ಬಿಟ್ರೆ ಆಗೋಯ್ತಾ ಉಟ್ಟಿಸಿ ಏನ್ ಮಾಡ್ತಾವೆ ಸುಮ್ನೆಲ್ಲ ಊರಲ್ಲೇ ಕೊಡ್ತಾವೆ ಅವ್ ಹಿಂಗ ತೊಳೆದು ಹಿಂಗಿಂಗೆ ಪೋಲಿ ಆಡ್ತಿರ್ತಾರೆ ಅವ್ರನ್ನೆಲ್ಲ ಹೌದು ನಾವು ತಂದ ನೀವು ತಿಂದಾಕ್ತಿರಿ ಅಷ್ಟೇ ತಾನೇ ನೈಟಿ ಹಾಕೊಂಡು ಮನೆ ಸೀರಿಯಲ್ ನೋಡ್ಕೊಂಡು ಹಲೋ ಇಲ್ಲಿ ಕೇಳಮ್ಮ ಏನು ಕರ್ನಾಟಕದಲ್ಲಿರೋ ಒಂದಷ್ಟು ನದಿಗಳ ಹೆಸರು ನದಿಗಳೇನು ಗಂಗಾ ತುಂಗಾ ಯಮುನಾ ಕಾವೇರಿ ಇವೆ ತಾನೆ ಎಲ್ಲಾ ನದಿಗಳಿಗೂ ಯಾರ ಹೆಸರ ಇಷ್ಟಿರೋದು ಹೆಣ್ಮಕ್ಳ ಹೆಸರು ತಾನೆ ಅಲ್ಲೇ ಗೊತ್ತಾಗಲ್ವಾ ನಾವು ಹೆಣ್ಮಕ್ಳು ಎಷ್ಟು ಸರ್ವಶ್ರೇಷ್ಠರು ಒಪ್ಕೋಬೇಕು ಕರ್ನಾಟಕದಲ್ಲಿ ನದಿಗಳಿಗೆಲ್ಲ ಹೆಣ್ಮಕ್ಳೆ ಶ್ರೀ ಕವ್ರ ಗಂಗಾ ತುಂಗಾ ಯಮುನಾ ಕಾವೇರಿ ಅಂತ ಯಾಕೆ ನದಿಗಳು ಒಂದ್ ಕಡೆ ನಿಲ್ಲಲ್ಲ ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ ಒಯ್ತಾ ಇರ್ತಾರೆ ಅಂತ ಅದೇ ನಮ್ ಗಂಡು ಮಕ್ಳಿಗೆ ನೋಡು ಬಡ್ಡಾವಿ ಬಾವಿ ಏನ್ ಕೆರೆ ಮಾಗಪ್ಪನ್ ಕಟ್ಟೆ ಅಂತ ಹೇಗಿರ್ತಾರೆ ಯಾಕೆ ಬಾವಿ ಕೆರೆನೂರು ಎಲ್ಲಿ ಹೋಗಲ್ಲ ಗಂಡು ಮಕ್ಕಳು ಎಲ್ಲಿ ಹೋಗಲ್ಲ ನಿಯತ್ತ ಒಂದೇ ಕಡೆ ಇರ್ತವೆ ಅಲ್ಲ ಹಾಕೋದು ಯುವಕ ಒಂದ್ ಜಾಗದಿಂದ ಇನ್ನೊಂದ್ ಕಡೆ ಹೋದ್ರೆ ಬದ್ಕಕ್ ಬರಲ್ಲ ಅಲ್ಲಿ ಮಾಡಾಕ್ರ ಯಾರಿರಲ್ಲ ಇಟ್ಟು ಬೇಸ್ ಹಾಕವ್ರ ಯಾರಿರಲ್ಲ ಅದಕ್ಕೆ ತಿಂತೀರಾ ಹೋಟ್ಲಲ್ಲಿ ದಿನ ದೇವಸ್ಥಾನಕ್ಕೆ ಏನೇ ಹೇಳು ಇಲ್ಲಿ ತನಕ ಯಾವ ಹೋಗು ಯಾವ ಕೇರಿಗ್ ಹೋಗು ಯಾರ ಮನೆಗೆ ಹೋಗು ಇವ್ ಅಂಕಲ್ ಮನೆಗೆ ಹೋಗು ಅವ್ರು ಹೇಳ್ತಾರೆ ನಮ್ ಹುಡ್ಗಂಗ್ ಒಂದ್ ಹೆಣ್ಣಿದ್ರೆ ನೋಡಿ ನಮ್ಮ ಹುಡುಗಿಗೆ ಒಂದು ಹೆಣ್ಣಿದ್ರೆ ನೋಡಿ ಅಂತಾರೆ ಹೊರತು ಇಲ್ಲಿ ತನಕ ಎಲ್ಲ ಹಿಸ್ಟ್ರಿಯಲ್ಲಿ ನಮ್ಮ ಹುಡುಗಿಗೆ ಒಂದ ಗಂಡಿದ್ರೆ ನೋಡಿ ಅಂತ ಯಾರು ಕೇಳಿಲ್ಲ ಹೆಣ್ಮಕ್ಳಿಗೆ ನಮ್ಮ ಡಿಮ್ಯಾಂಡ್ ಇರೋದು ಇದು ನೋಡ್ಕೋಬೇಕು ಹೆಣ್ಮಗಳು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಯಾಕೆ ಡಿಮ್ಯಾಂಡ್ ನಿಮ್ ಹುಡುಗಿ ಫೋಟೋ ಕಳಿಸ್ರಿ ನಮ್ ಹುಡುಗ ನೋಡ್ಬೇಕತ್ತೆ ಅಂದ್ರೆ ಇವ್ರು ಫಿಲ್ಟರ್ ಹಾಕ್ಬಿಟ್ಟು ಫೋನ್ ಅಲ್ಲಿ ಡಿಜೈನ್ ಡಿಜೈನ್ ಫೋಟೋ ತೆಗೆದ್ ಕಳಿಸ್ತಾರೆ ಇವ್ರು ತಾಕತ್ತಿದ್ರೆ ಆಧಾರ್ ಕಾರ್ಡ್ ಅಲ್ಲಿ ಇವ್ರು ಫೋಟೋ ಕಳಿಸ್ತೀನಿ ಒಂದೇ ನೈಕಳಿಗೆ ನೋಡ್ತೀನಿ ಇಲ್ಲ ಹೆಣ್ಮಕ್ಳಗ್ ಸಕ್ಕತ್ತ ಹೋಗ್ತೀನಿ ನಾನು ಎಷ್ಟೋಂತ ಕಾಲೆಯಲ್ಲಿ ಹೆಂಗುಸರು ಅಂದ್ರೇನು ಬ್ಯೂಟಿ ಹೆಣ್ಮಕ್ಳು ಹೆಂಗಾದ್ರು ಚೆನ್ನಾಗಿರ್ತಾರೆ ನ್ಯಾಚುರಲ್ ಬ್ಯೂಟಿ ಆದ್ರೂ ಬ್ಯೂಟಿ ಪಾರ್ಲರ್ ಹೋಗಿ ಮೇಕಪ್ ಬ್ಯೂಟಿ ಪಾರ್ಲರ್ ಯಾಕೆ ಅಂದ್ರೆ ಈಗ ಅಕ್ಕ ನಾವ್ ಎಷ್ಟೇ ಚೆನ್ನಾಗಿರ್ಲಿ ಹೆಂಡತಿರ್ ಎಷ್ಟೇ ಚೆನ್ನಾಗಿರ್ಲಿ ಲವರ್ ಎಷ್ಟೇ ಚೆನ್ನಾಗಿರ್ಲಿ ಇವ್ರಗಳ್ ಕಣ್ಣು ಪಕ್ಕದಲ್ಲೇ ನೋಡ್ತಿರತ್ತಪ್ಪ ಇವ್ರ ಮೇಲೆ ನಂಬಿಕೆ ಇಲ್ಲ ಅದಕ್ಕೆ ಬ್ಯೂಟಿ ಪಾರ್ಲರ್ ನಾವು ಹೊಸ್ತಾಗಿ ಮನೆಗ್ ಗಾಡಿ ತಗ ಬಂದಿರ್ತೀವಿ ಒಂದ್ ಎರಡು ವರ್ಷ ಆಗ್ಬಿಟ್ಟಿರ್ತದೆ ಯಾವ್ದೋ ಮನೆ ಪಕ್ಕದ ಮನೆಗೆ ಹೊಸ ಮಾಡ್ಲು ಬಂದಿರ್ತದೆ ಹಿಂಗ್ ಬಗ್ ನೋಡ್ತೀವಪ್ಪ ಅದ್ರಲ್ಲಿ ಎಷ್ಟಪ್ಪು ಏನೋ ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ ಹೆಣ್ಮಕ್ಳು ಹಂಗೆ ಹೆಣ್ಮಕ್ಳು ಹಿಂಗೆ ಹೆಣ್ಮಕ್ಳು ಹಂಗಲ್ಲ ಹಣ್ಣ ಕೇಳೋಣ ಮೂವತ್ ರೂಪಾಯಿ ಪಾನಿಪುರಿ ತಿನ್ಕೊಂಡು ಕೇಳೋ ಮುನ್ನೂರ್ ಸೆಲ್ಫಿ ತಕ್ಕೋ ಇವ್ರಿಗೆ ಇಷ್ಟ ಇರ್ಬೇಕಾದ್ರೆ ಮೂರ್ ಸಾವಿರ ರೂಪಾಯಿ ಎಣ್ಣೆ ಕುಡಿದ್ರು ಎಂಟಿಗೆ ಗೊತ್ತಾಗದಂಗೆ ಮೇಂಟೈನ್ ಮಾಡೋ ನಮ್ಗೆ ಇಷ್ಟ ಇರ್ಬೇಡ ಹೆಣ್ಮಕ್ಳು ಆವಾಗ್ಲಿಂದ ಕಾಲ್ ಎಳಿತಾ ಇದೆಯಾ ಈಗೆಲ್ಲ ಹೆಣ್ಮಕ್ಳು ಮುಂದೆ ಹೇಳ್ತೀನಿ ಕೇಳು ನಾವ್ ಹೆಣ್ಮಕ್ಳು ಹುಟ್ಟೋದೇ ಬೇಡ ಅಂತ ಹಿಂದಿನ ಕಾಲದಲ್ಲಿ ಎಲ್ರು ಬೇಡ್ಕೊಡ್ತಾ ಇದ್ರು ಓಪನಿಂಗ್ ಹಿಂಗಲ್ಲ ಚಾಲೆಂಜ್ ಮಾಡ್ಕೊಂಡು ನಾವು ಮನೆಯಿಂದ ಆಚೆಗೆ ಹೋಗ್ಬೇಕು ಅಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನ್ ರೆಸ್ಟ್ರಿಕ್ಷನ್ ನಾವು ಓದ್ಬೇಕು ಅಂದ್ರೆ ನೂರಾರು ಜನದ ರೆಸ್ಟ್ರಿಕ್ಷನ್ ಅದರಲ್ಲಿ ನಮ್ಮ ಆಂಬಿಷನ್ ಕಂಪ್ಲೀಟ್ ಅದೇ ಸಮಾಜದ ಕಟ್ಟುಪಾಡುಗಳಿಗೆಲ್ಲ ಕಟ್ಟಬಿದ್ದು ಯಾವನೋ ಇಂತ ಕಮಂಗಿ ನನ್ ಮಗನ್ಗೆ ಗಂಟು ಬಿದ್ದು ನಾವು ಬೆಳೆಯುವ ಊರು ಕೇರಿ ಮನೆ ಮಠನೆಲ್ಲ ಬಿಟ್ಟು ಸಿಂಗಲ್ ಆಗಿ ಹೋಗಿ ಇಂದವ್ರ ಮನೆಯಲ್ಲಿ ಅವ್ರ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ನಾವು ಮಕ್ಕಳೇ ಅವ್ರ ತಂದೆ ತಾಯಿನ ಚೆನ್ನಾಗಿ ಮಗನ್ ರೇಂಜ್ ಅಲ್ಲಿ ನೋಡ್ಕೊಂತ ಇರೋದು ಇವಾಗ ನಾನು ಮಾತಾಡಿಲ್ಲ ಅಂದ್ರೆ ನಮ್ಮ ಗಂಡು ಸೆಲ್ಲ ಬೇಜಾರಾಗ್ಬಿಡ್ತಾರೆ ಗಂಡು ಮಕ್ಳು ಎಷ್ಟ್ ಜನ ಇದ್ರೆ ಗಂಡು ಮಕ್ಳಿಲ್ಲ ಎಲ್ಲ ನೀನ್ ಗಂಡನು ಕೈ ಎತ್ತ ಇಲ್ಲ ಗಂಡು ಮಕ್ಕಳು ಈಗ ಎಷ್ಟು ಕೇಳು ನಮ್ ಗಂಡು ಮಕ್ಕಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಒಂದು ನಮ್ಮ ಮುದ್ದನೆ ಎಗಲ ಮೇಲೆ ಎತ್ಕೊಂಡ ಹುಟ್ಟಿರೋರು ನಾವು ಮೀಸೆ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ ಗ್ಯಾಪ್ ಅಲ್ಲಿ ಲೈಫ್ ಅಲ್ಲಿ ಸೆಟ್ಲ್ ಆಗುವಂತಾರೆ ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ ಆಸ್ತಿ ಮಾಡ್ಕೊಂಡು ಮದುವೆ ಆಗಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ ಲವ್ ಮ್ಯಾರೇಜ್ ಆಗಿದೆ ಅಂದ್ರೆ ಬ್ಯೂಟಿ ನೋಡ್ತಾರೆ ಅರೇಂಜ್ ಮ್ಯಾರೇಜ್ ಆಗಿದೆ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ ಏನು ಬೇಡ ಸಿಂಗಲ್ ಸಿಂಗಲ್ಗೆ ಇರೋಣ ಅಂದ್ರೆ ಅಳಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ ಕೆಳಗಡೆ ಅಪ್ಪ ಮೇಲ್ಗಡೆ ಪ್ರಾಜರ್ ಇದ್ರು ವಿಜಯ ನೋಡ್ಕೊಂಡು ನಗಿ ನಗ್ತಾ ಬದುಕ್ತಾ ಇರ್ತೀವಿ ಸಾಯವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕೋಣೆ ಗಂಡು ಕಣೆ ಖುಷಿಗೋಸ್ಕರ ಅವಾಗಿಂದ ನೋಡ್ತಾನೆ ನೀನ್ ಮಾತಾಡಿದ್ರು ಹೆಣ್ಮಕ್ಳ ಬಗ್ಗೆ ಓ ಅಂತಾನೆ ನಾನ್ ಗಂಡ್ ಮಕ್ಳ ಬಗ್ಗೆ ಮಾತಾಡ್ರು ಓ ಅಂತಾನೆ ಫಸ್ಟ್ ಆಫ್ ಆಲ್ ಗಂಡ ಎಣ್ಣ ಎಲ್ಲ ಫಸ್ಟ್ ಹೆಸರು ಎದ್ ನಿಂತಿ ಎದ್ ನಿಂತ ಏನ್ ಹೆಸರು ನಿಮ್ದು ಚಿಕ್ನಾಥಮ್ಮ ಏನ ಚಿಕ್ನರ್ಸಮ್ಮ ನರ್ಸು ಮದುವೆ ಆಗಿದ ಮಗುವಾಗಿದ್ದ ಒಂದ್ ವರ್ಷ ಎರಡು ವರ್ಷನ ಮಗಿಗೆ ಅಲ್ಲೇ ಒಂದ್ ನಿಮಿಷ

ಅರೇಂಜ್ ಮ್ಯಾರೇಜ್ ಮುಗ್ದೋಗದ ಯಜಮಾನ್ ಏನ್ ಮಾಡ್ತಾ ಇದ್ರು ಊರ್ಗ ಯಾವ ಚಿಕ್ಕ ಚಿಕ್ಕ ಜಟ್ಕ ಅಲ್ಲಿದ್ರೆ ಯಜಮಾನ್ರು ಯಾ ಓ ಯಜಮಾನರು ನೇಕ ತಗಿದಾರಾ ತಿಮಿ ತಿನ್ ಕೆನ್ನ ಮೇಲೆ ಏನು ಅವರು ಹೋಗ್ರಂತೆ ಅಚ್ಚರಿ ಯಾಕೆ ಯಾಕೆ ಹೋಗ್ರೋ ಅಳರಾಗಿ ತರಕ್ಕೆ ಹೋಗೋನೆ ಕುರು ಕುರು ಹೋಗ್ರು ಆಗ್ಲೇ ಓ ಇಲ್ಲ ಅಳರಾಗಿ ತರಕ್ಕೆ ಇದು ಎಷ್ಟು ವರ್ಷ ಆಯ್ತು ಹೋಗಿ ಯಜಮಾನರು ಅರೆ 8-9 ವರ್ಷ ಆಯ್ತು 8-9 ವರ್ಷ ಆಗೈತಾ ನೀನೇ ಕಳಿಗೆಳ್ಿಸ್ಬಿಟ್ಟೆ ಹೆಂಗೆ ಆಮೇಲೆ ಈಗ ಸುಮ್ನೆ ಈಗ ಈಗ ಸುಮ್ನೆ ನಾನು ಹೇಳ್ತೀನಿ ಈ ಟೈಮ್ ಅಲ್ಲಿ ನಿಮ್ಗೆ ಲವ್ ಮಾಡ್ಬಿಟ್ರೆ ಅನ್ನ ತಗೋ ಬ್ಯೂಟಿಫುಲ್ ಇರು ಆದ್ರೆ ಅಜ್ಜಿ ಈಗ್ಲೇ ಈ ತರ ಬ್ಯೂಟಿ ಅಂದ್ರೆ ಆ ವಯಸ್ಸಲ್ಲಿ ನಮ್ ತರ ಚಿಕ್ಕ ವಯಸ್ಸಲ್ಲಿ ಹದಿನೆಂಟು ಇಪ್ಪತ್ತು ವರ್ಷ ಅವಾಗ ನೀವ್ ಎಷ್ಟು ಚೆನ್ನಾಗಿದ್ರಿ ಅಲ್ವಾ ಏನ್ ನಾಟಿಕೆ ಅದರ ತುಡುಗಿ ನಾಟಿಕೆ ಓ ಲೇ ನೀ ನಿನ್ನೆಲ್ಲಾ ಕಾಲೆಣಿತಿದ್ರೆ ಯಾವ ಹೆಣ್ಣು ಮಕ್ಕಳು ನಿನ್ನ ತಿಕ್ತಾ ಇರು ಇರು ನಾನೇ ನಿನ್ ಗಂಡ ಅಂತ ಬಿಡಿದ್ದೀಯಾ ಅವನು ಹಿಂಗೆ ಹೊರದೆ ಹೊರದೆ ಕಳಸಲೇ ನನಗೆ ಈಗ ಗೊತ್ತಾಯ್ತು ಬಿಡು ನೀನೇ ಕಳಸಿರೋದು ಆ ಅಲ್ಕೇ ಕಷ್ಟ ಮಾಡಿದೀವಿ ಹೊರದೆ ಹೊರದೆ ಎಲ್ಲ ಓಡಿತಿದ್ರಾ ಏನೋ ಗಂಡಸ್ರಿ ಅಷ್ಟ ಇಲ್ಲ ತುಂಬಾ ಒಳ್ಳೆ ನೀನ್ ಇನ್ಸ್ಟಾಗ್ರಾಮ್ ಐ ಡಿ ಇದೆಯಾ ನಾನು ನೀನು ಇನ್ಸ್ಟಾಗ್ರಾಮ್ ಚಾಟ್ ಮಾಡುವರ್ಸು ನರ್ಸು ನೋಡು ಅವಾಗಿಂದ ನಾನ್ ಹೇಳೋ ಮಾತಿಗೆ ಅವ ನೀವು ಎಂಜಾಯ್ ಮಾಡಿದ್ರಿ ಅಲ್ವಾ ಖುಷಿ ಆಯ್ತಲ್ವಾ ನಾನು ಹೇಳಿದ್ದೆಲ್ಲ ನಿಜ ತಾನೆ ಈ ಗಂಡು ಮಕ್ಕಳು ವೇಸ್ಟ್ ತಾನೆ ನರ್ಸು ಅವ್ವ ನಿನ್ ಜೊತೆ ಬ್ರೇಕಪ್ ಮಾಡ್ಕೊಂಡು ನರ್ಸು ಸೈಲೆಂಟ್ ಕೀಪ್ ಪ್ಲೀಸ್ ಐ ಲವ್ ಯು ನರ್ಸು ನಿನ್ ಡೇಟ್ ಆಫ್ ಬರ್ತೇವ ಸರ್ಪ್ರೈಸ್ ಆಗಿ ಒಂದು ಕೇಕ್ ಕಟ್ ಮಾಡಿಸ್ತೀನಿ ನರ್ಸು ಡೇಟ್ ಆಫ್ ಬರ್ತೇವಾಗ ಏನು ಜುಲೈ ಟ್ವೆಂಟಿ ಫೋರ್ ಓಹೋ ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ನೋಡಿದೆ ನರ್ಸು ಆ ಚೂಟಿದಾರ ಹಾಕೊಂಡು ಪೋಟೋ ಯಾಕಿದ ಖುಷಿ ಆಯ್ತು ಓಹೋ ನಿಮ್ ಕಾಲದಲ್ಲಿ ಇರ್ಲಿಲ್ಲ ಈಗ ಈಗ ಫೋನ್ ಬಂದದ್ದು ಹೊಸ ತಗೊಳ್ತೀನಿ ಯೂಸ್ ಮಾಡ್ಬೇಕಾರೆ ಮಾಡ್ತಾ ಒಂಚೂರು ಫೋನ್ ನಂಬರ್ ಕೊಡಿ

ಯಾವ ಹಾಸ್ಪಿಟ್ಲ್ ನರ್ಸು ನೀನು ಕಾಣ್ಲಾ ಆದ್ರೂ ನಿಜವಾಗ್ಲೂ ನರ್ಸು ನಾನು ನೀನ್ ಇಬ್ರು ಸಿಂಗಲ್ ಆಗಿರೋಣ ಹೇಳು ಯಾಕೆ ಸಿಂಗಲ್ ಹೇಳೋ ಹತ್ತು ವರ್ಷಕ್ಕೆ ಸೂಪರು ಇಪ್ಪತ್ತು ವರ್ಷಕ್ಕೆ ಪವರು ಮೂವತ್ತು ವರ್ಷಕ್ಕೆ ಪ್ರೆಜರು ನಲವತ್ತು ವರ್ಷಕ್ಕೆ ಶುಗರು ಐವತ್ತು ವರ್ಷಕ್ಕೆ ಡಮರು ಅದಕ್ಕೆ ಯಾಕೆ ಬೇಕು ಲವರು ನರ್ಸು ಅಲ್ವಾ ಎಲ್ಲ ನೀನ್ ಹೇಳಕ್ ಆಗಲ್ಲಮ್ಮ ಯಾಕೆ ಅಂತ ಅಂದ್ರೆ ಹಿರಿಯರೇ ಹೇಳಿದಾರೆ ನರ್ಸವನ್ನೇ ಕೇಳಬೇಕಂದ್ರೆ ಮಗ ಅದಗೆಟ್ಟ ಅಂತ ಅಂದ್ರೆ ಆದಿ ಬೀದಿ ಸುತ್ತಾದ್ರೂ ಒಂದು ಹೆಣ್ತಂದ್ ಕಟ್ಟು ನೆಟ್ಟಗಾಗ್ತಾನೆ ಅಂತ ಅನ್ಬಿಟ್ಟು ಸೊ ಹಾಗಾಗಿ ನೀವು ಗಂಡು ಮಕ್ಕಳು ಜೀವನ ಪಾವನ ಆಗ್ಬೇಕು ಅಂತ ಅಂದ್ರೆ ನಿಮ್ಮ ಮನೆಗೆ ಬಲಗಾಲು ಹೊತ್ತು ಬಲಗಾಲ್ ಇಟ್ಟು ಒಂದ್ ಹೆಣ್ಣು ಬರ್ಲೇಬೇಕು ಅದೇ ಏ ಇಲ್ಲ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡು ಆ ಸೈಡ್ ಅಲ್ಲಿ ನಿಂತಿರೋ ಹುಡುಗ್ರು ಇಲ್ಲಿ ನಿಂತಿರೋ ಹುಡುಗರು ಯಾರಿಗೂ ಮದ್ವೆ ಆಗಿಲ್ಲ ಅದಕ್ಕೆ ನೋಡ್ರಿ ಎಲ್ಲ ಜಾಲಿ ಜಾಲಿ ನೋಡ್ರಿ ಹೆಂಗ್ ಹೆಂಗ್ ಜಾಲಿ ಆಗ್ಯಾರ ನೋಡು ಇಲ್ಲಿ ಕೂತಿರೋ ನನ್ ಕಂದಮ್ಗಳು ಮದ್ವೆ ಆಗಿರು ಇಲ್ಲಿ ಕೂತಿರೋರು ಅಲ್ಲಿ ಕೂತಿರೋರು ಎಲ್ಲ ನಿನ್ನಂತ ಒಂದು ಬ್ಯೂಟಿಫುಲ್ ಹುಡುಗಿನ ನೋಡಿ ನಗ್ಗಕ್ಕಾಗಿದೆ ಎಳಕ್ಕಾಗಿದೆ ಹೆಂಗ್ ಕೂತವರು ನೋಡು ಅದೇ ಸೈಡಲ್ಲಿ ಇದ್ರ ಹುಡುಗರು ನೋಡು ಅದಕ್ಕೆ ಹೇಳಿದ್ರು ಯಾವಾಗಲೂ ಸಿಂಗಲ್ ಆಗಿರ್ಬೇಕು ಖುಷಿಯಾಗಿರ್ತೀವಿ ಅಂತ ಅಳವೇರ ಏನಿ ನನ್ನ ಮಗ ಒಬ್ಬ ಸಿಳ್ಳೆ ಹೊಡಿದ್ ಕಲ್ದುಬಿಟ್ಟ ಸೈಡನ್ ನಿತ್ಕೊಂಡ್ ಮಾತ್ ಸಿಳ್ಳ ಹೊಡಿತಾನೆ ಸರಿ ಏನಂದ್ರೆ ಏನ್ ಮಾಡ್ತಾರೆ ಎಲ್ಲ ಬ್ರೇಕಪ್ ಮಾಡ್ಕೊಂಡು ಹುಡುಗಿರ್ ಚೇಂಜ್ ಆಗುದು ಬ್ರೇಕಪ್ ಆದ್ಮೇಲೆ ಹುಡುಗರು ಚೇಂಜ್ ಆಗುದು ಬ್ರೇಕಪ್ ಆದ್ಮೇಲೆ ಅಂತ ಯಾವಾಗ್ಲೂ ಹೇಳಿದ್ರು ಬರಾಗಿಲ್ಲ ಏನ್ ಖುಷಿ ಹುಡುಗಿನ ನೀವ್ ಬೈದ್ಬಿಟ್ರೆ ಆದ್ರೆ ಏನೇ ಹೇಳಿ ಗಂಡ್ಮಕ್ಳು ಮುಖದಲ್ಲಿ ನಗು ಅಂದ್ರೆ ನಮ್ ಹೆಣ್ಮಕ್ಳನ್ನೇ ಕಾಲೆಳಿಬೇಕು ಸೊ ನಿಮ್ ನಪ್ಸಕ್ಕೂ ನಾವೇ ಬೇಕು ಅದೇ ನಿಗ್ ಮುಗ್ಸಿ ದಿವಿ ಆದರೂ ನೀನೇ ಹೇಳುವಾಡಿ ಅದಲ್ಲ ಒಬ್ರಾರೆ ಹೆಣ್ಣ ಮಕ್ಕಳು ನೀನು ಮಾತಾಡಬೇಕಾದ್ರೆ ಅಲ್ಲ ಏನಿಲ್ಲ ಎಲ್ಲರೂ ನಗ್ತಾ ಇದ್ರು ಅಲ್ಲ ನಮ್ಮ ಹೆಣ್ಮಕ್ಳು ಸೀದಾ ಸಾಧವಾಗಿ ಒಂಚೂರು ಡಿಫೆنٹ ಆಗಿ ನಗ್ತಾರೆ ಗಂಡ್ ಮಕ್ಳು ನೀವ್ ಒಂದಸರಿ ನಗೀಯೋ ಏ ನನ್ನ ಮಗ ಇಲ್ಲಿ ನೋಡು ನಗುವದೇ ಈಗ್ ಆಗ್ತವನೆ ನಿಮ್ಮ ಗಂಡ್ ಮಕ್ಕಳು ಕೈಯಲ್ಲಿ ಒಂದ್ಸರಿ ಕೇಕೆ ಆಗ್ತಪ್ಪ

ನೀನೇನೇ ಹೇಳಮ್ಮ ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ರು ಸರಿಸಮಾನರು ಇದಾಗಿತ್ತು ನಿಮ್ಮನ್ನ ನಟಿಸುವಂತ ಒಂದು ಸಣ್ಣ ಪ್ರಯತ್ನ ಅಷ್ಟೇ ತಮ್ಮೆಲ್ಲರಿಗೂ ನಗು ಬಂದಿದ್ರೆ ಇಷ್ಟ ಆಗಿರ್ಲಿ ಬರ್ಲಿ ಜೋರದ ಒಂದು ಕಪಾಳೆ ಇನ್ನೂ ನಿಮ್ಮನ್ನ ನಟಿಸೋದಕ್ಕೆ ನಮ್ಮ ಗಿಲಿ ಫೇಮಸ್ ಚಂದ್ರಪ್ರಭಾ ಅವರು ಹಾಗೂ ಗೊಬ್ಬರಗಾಲ ಅವರು ಕಾಯ್ತಾ ಇದ್ದಾರೆ ರೆಡಿನಾ ಹಾಗಾದ್ರೆ ನಾವು ಅವ್ರಿಗೆ ಬಿಟ್ಕೊಡ್ಬಿಡೋದು ಇದು ಬಾಂಧವ್ಯಗಳ ಬೆಸುಗೆ